ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ಕರ್ನಾಟಕದಲ್ಲಿ ನಮ್ಮ ನಾಡ ಹಬ್ಬವಾಗಿ ದೀಪಾವಳಿ ಕೂಡ ಒಂದು ಪಟಾಕಿ ಹೊಡೆಯುವ ಮುಖಾಂತರ ಮಿಣುಗುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ಏನು ನಮ್ಮ ಟಾರ್ಗೆಟ್ ನ್ಯೂಸು ದೀಪಾವಳಿ ಹಬ್ಬಕ್ಕೆ ಶುಭ ಕೋರಕ್ಕೆ ಕರೆಸಂತಹ ನಮ್ಮ ಟಾರ್ಗೆಟ್ ನ್ಯೂಸ್ ತಂಡಕ್ಕೆ ಶುಭಾಶಯಗಳು. ಹಾಗೆ ನಮ್ಮ ನಾಡಿನ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ target truth ಅಂತ ಒಂದು ಪೇಪರ್ ಕೂಡ ಅವ್ರದ್ದು ಲಾಂಚ್ ಆಗ್ತಾ ಇದೆ. ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಈ ಒಂದು ನ್ಯೂಸ್ ಪೇಪರ್ಗೆ ಎಲ್ಲರೂ ಬೆಂಬಲಿಸಬೇಕು ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ನಿಮ್ಗೆಲ್ಲರೂ ಕೇಳ್ಕೊತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ನ್ಯೂಸ್ ಚಾನೆಲ್ಗಳು ಬೆಳಿಬೇಕು ಅನ್ನೋ ಒಂದು ಆಸೆ ಇದೆ ನಮಗೆ. ಯಾಕಂದ್ರೆ ಇವತ್ತು ನಮ್ಮ ನ್ಯೂಸ್ ಚಾನಲ್ ನಮ್ಮನ್ನ ಗುರ್ಸೋದು, ಮತ್ತೊಬ್ರು ಯಾರು ಗುರ್ಸಲ್ಲ. ಹಾಗಾಗಿ ಈ ಒಂದು ನ್ಯೂಸ್ ಪೇಪರ್ ಚಾನಲ್ಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಹಾಗೆ ದೀಪಾವಳಿ ಹಬ್ಬದ ಎಲ್ರಿಗೂ ಶುಭಾಶಯಗಳಾಗ್ಲಿ. ಅರುಣ್ ಕುಮಾರ್ ಎನ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ.